ಹಲೋ, ಹಾಯ್, ನಮಸ್ತೆ. ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಎಷ್ಟು ಮಂದಿ ಇದ್ದೀವಿ ಅಂತ ಹೇಳಿದ್ರೆ ಆಲ್ಮೋಸ್ಟ್ 20 ಮೆಂಬರ್ಸ್ ಇದ್ದೀವಿ. ಸೊ ಹೊರಡ್ತಾ ಇದ್ದೀವಿ. ಸೊ ಇದೊಂದು ಓಮಿನಿ, ಇದು ಏರ್ ಚೆಕ್ ಇದೆಲ್ಲ ನೋಡ್ಕೋತಾ ಇದ್ದೀವಿ. ಆ್ಯಂಡ್ ನೋಡಿ, ಬೊಲೆರೋ ಒಂದಿದೆ, ಕಿಯಾ ಒಂದಿದೆ, ಮೂರಿದ್ದಾವೆ. ಸೊ ಇದರಲ್ಲಿ ಹೊರಡ್ತಾ ಇದ್ದೀವಿ ಇವಾಗ.
ಈಗೆಲ್ಲ ಚೆಕ್ ಮಾಡಿದೆ. ಎಸ್, ಎಲ್ಲಿಗೆ ಬಂದಿದ್ದೀವಿ ನಾವು ಇವಾಗ?
ಬಿಸ್ಲಘಟ್ಟ.
ಬಿಸ್ಲೆ ಘಾಟ್. ಎಸ್, ತೋರಿಸ್ಬೇಕಲ್ಲ ಫುಲ್ಲು, ನಿನ್ನೆ ತೋರಿಸ್ಲಾ? ಬಾ.
ನಾವೇ ಮೈನು.
ಹ್ಞೂ, ನೋಡ್ಕೊ.
ಏನಾದ್ರು
ಒಳ್ಳೆ
ಯಾರು ಹೀರೋಯಿನ್? ಈ ಮೂವಿ ಹೀರೋಯಿನ್ ನಾನೇ.
ಇಲ್ಲಿ ಮರ್ಡರ್ ಸೀನ್ ಆಯ್ತಲ್ಲ ಇಲ್ಲಿ, ಇವಳೆ ಸೀನ್.
ಸತ್ತದವಳು.
ಯಾರಿಂದ? ನನ್ನಿಂದ. ಬಾ ಇಲ್ಲಿ ಕೆಳಗೆ.
ಇಲ್ಲಿಂದ ನೋಡ್ಕೊಬಿಡಿ
ಬಿಸಿಲಿದೆ.
ಅರೌಂಡ್ ಸೀನ್ ಹೇಗಿದೆ ಬಿಸ್ಲೆ ಘಾಟ್ ಅಂತೇಳಿ.
ಎಷ್ಟಾಯ್ತು? 4 ಗಂಟೆನಾ? ಹ್ಞೂ, ಓಕೆ.
ನೋಡಿದ್ರಾ?
ಹಾಂ, ಇಲ್ಲೇ
ಇಲ್ಲಿ ಇಲ್ಲಿ ಈ ಪ್ಲೇಸಿಗೆ ಬನ್ನಿ.
ಏನು
ಅಲ್ಲಿ ಬರೀ ಕಂಬಗಳೇ ಕಾಣಿಸ್ತದೆ. ಇನ್ನು ಮೇಲೆತ್ತಿ
ನೋಡಿ, ಎಲ್ಲರೂ ತುಂಬ ಸೂಕ್ಷ್ಮ ವೀಕ್ಷಣೆ ಮಾಡಿದ್ರೆ ನೋಡಿ, ಎಲ್ಲ ಆನೆ ನಿಂತಿದೆ ಕೆಳಗೆ.
ಫುಲ್ ಝೂಮ್ ಆಗಿ ನೋಡ್ಬೇಕು.
ನನಗೆ ಕಾಣ್ತಿದೆ, ನಿಮಗೆ ಕಾಣ್ತಿದ್ಯಾ ನೋಡಿ, ಕಾಮೆಂಟ್ ಮಾಡಿ.
ತುಂಬಾ ಝೂಮ್ ಹಾಕಿದ್ರೆ ಮಾತ್ರ ಕಾಣಿಸ್ತದೆ.
ಫುಲ್ಲು ಫುಲ್ಲು ಝೂಮ್ ಮಾಡಿ ಆಯ್ತಾ.
ನೀವು ಬ್ಯಾಕ್ ಕ್ಯಾಮೆರಾ ಹಿಡಿದ್ಬಿಟ್ಟು ತೋರಿಸಿ.
ಬಿಸಿಲಿದೆ, ಹಂಗಾಗಿ ನಿಮಗೆ ಆನೆ ಕಾಣಿಸ್ತಾ ಇಲ್ಲ, ನಮಗೆ ಕಾಣಿಸ್ತಿದೆ.
ಆನೆ ಕಾಣಿಸ್ತಾ ಇಲ್ಲ. ನಾನ್ ಮೊದ್ಲೇ ಬ್ಲ್ಯಾಕ್ ಆಗಿದೆಯಲ್ಲ ಆನೆ.
ಎಸ್, ಬನ್ನಿ ಬನ್ನಿ, ಜಾಸ್ತಿ ಟೈಮ್ ಇಲ್ಲ ಇಲ್ಲಿ. ಯಾರು ಜಂಪ್ ಮಾಡ್ತಾರೋ ಏನೋ ಅದು ನೋಡಬೇಕು. ತುಂಬ ವೀಡಿಯೋಗೆ ಬರುತ್ತೆ, ಅಪ್ಲೋಡ್ ಸಖತ್ತಾಗಿ ವ್ಯೂಸ್ ಆಗುತ್ತೆ ಯಾರು ನಗದ್ರೆ. ಹಾಂ, ನೋಡಿ ಯಾರು ನಗಿತ್ತೆ ನೋಡಿ, ಅಲ್ಲೊಬ್ಬ ಕೊಂಬೆ ಗಿಂಬೆ ಮುರ್ಕೊಂಡ್ರೆ. ಹಾಂ, ಅಲ್ಲಿ
ನಮ್ ದೊಡ್ಡವನ್ ಮಗ
ಯಾರು?
ಅವನು
ಅವನೇನಾ? ಹೌದಾ, ನಮ್ಮದೇ ಟೀಮು.
ನೋಡು, ಒನ್ ಬೈ ಒನ್ ಅದು ಫೋಟೋ ಸೆಷನ್ ಪ್ಲೇಸ್.
ಹಾಂ, ಎಸ್, ನೋಡಿ ಎಲ್ಲ ನೋಡ್ಕೊಳ್ಳಿ. ಮುಂಗಾರು ಮಳೆ 2, ರವಿಚಂದ್ರನ್ ಮತ್ತು ಗಣೇಶ್.
ಒನ್ ಬೈ ಒನ್ ಹೋಗ್ತಾವ್ರೆ. ಅದನ್ನೇ ಹೇಳಿ.
ನೋಡಿ ಇಲ್ಲಿ ಏನೋ ಲಾಸ್ಟ್ ಸೀನಲ್ಲಿ ಎಣ್ಣೆ ಗಿಣ್ಣೆ ಹೊಡ್ಕೊಂಡು ಏನೋ ಒಂದು ಸೀನ್ ಇದೆ. ಸೊ ಅದನ್ನು ಸೂಕ್ಷ್ಮ ಗಮನಿಸೋದಾದ್ರೆ ನೋಡಿ ಇಲ್ಲಿ ಇದೆ ಪ್ಲೇಸಲ್ಲಿ
ಧ್ರುವ, ಧ್ರುವ, ಎಲ್ಲಿ ಓಡೋದಲ್ಲಿ?
ಬಿಸ್ಲೆ ಬಿಸ್ಲೆ ಘಾಟ್.
ಬನ್ನಿ ಸಾಕು.
ಹ್ಞೂ, ಕರೀರಿ ಕರೀರಿ ಅವ್ರನ್ನೆಲ್ಲ, ಇಲ್ಲೇನಿಲ್ಲ ಇಷ್ಟೇ.
ಹೋಗದೆ ಹೋಗದೆ. ಏ, ಅಲ್ಲಿ ಎಲ್ಲಿ ಹೋಯ್ತಾವ ನೋಡು.
ಏ ಧ್ರುವ,
ಯಾರು? ಏ ಎಂತಕ್ಕೆ?
ಮರಗಳೆಲ್ಲ ಒಂದೊಂದ್ಸರಿ ಲೋಡ್ ಇರೋದಿಲ್ಲ.
ಹಾಂ, ನೋಡ್ರಿ, ಟಣ್ ಅಂದರೆ ನೀವು ಟಣ್ಣಾಗಿರ್ತೀರಿ.
ಹಾ, ಏನು ಮಾಡಂಗಿಲ್ಲ ಆಮೇಲೆ.
ಅಲ್ಲ ಅಲ್ಲಾಡ್ತೈತ್, ಬನ್ನಿ ಈ ಕಡೆ.
ಹಿಂಗೆ ಗೊತ್ತಲ್ಲ ಸೆಲ್ಫಿ ಕತೆಗಳು.
ಸೆಲ್ಫಿ ಕತೆಗೆ ಹೋದರೆ ಹಾಂ ಕಷ್ಟ.
ಬೆಜ್ಜನವೇ.
ಇದೆ ಬಿಸ್ಲೆ ಘಾಟ್. ಹ್ಞೂ.
ದೂರದಿಂದ ನೋಡಿದ್ರೆ ನೋಡಿ, ಅದೇ ವ್ಯೂ ಪಾಯಿಂಟ್ ಬಿಸ್ಲೆ ಅಷ್ಟೇ. ನಾನು ಕೂಡ ಕೊಂಬೆ ಮೇಲೆ ಹತ್ಬಿಟ್ಟೆ ಗುರು. ಓಹೋ, ಯಾವ ಸಪೋರ್ಟ್ ಇಲ್ಲ, ಆದರೂ ಹತ್ಬಿಟ್ಟಿದ್ದೀನಿ.
ಅಲ್ಲಿ ದುಡ್ಡು ಕೊಟ್ಟು ನೋಡೋದು, ಫ್ರೀಯಾಗಿ ನೋಡೋದು.
ಇದಕ್ಕಿಂತ ಸಾಕಾ? ಅಲ್ಲಿ ಏನಿತ್ತಿಲ್ಲ.
ಏ, ಅಲ್ಲಿ ಮರಕ್ಕೋಸ್ಕರ ದುಡ್ಡು ಕೊಟ್ಟಿರೋದು.
ಟೀ ಕುಡಿ ಆಗುತ್ತೆ ಗೊತ್ತುಂಟಾ?
ಮರಕ್ಕೋಸ್ಕರ.
ಬಿಸ್ಲೆ ಘಾಟ್ ರೋಡ್ ಇದೆಯಲ್ಲ, ಸಿಂಗಲ್ ರೋಡು. ರೋಡ್ ಮಾತ್ರ ಮಸ್ತ್, ಅಂದರೆ ರೋಡ್ ಚೆನ್ನಾಗಿದೆ. ಫಸ್ಟೆಲ್ಲ ತುಂಬ ಗುಂಡಿ ಬಿದ್ದಿತ್ತು, ಮರ ಗಿಡ ಮರಗಳೆಲ್ಲ ಅಡ್ಡ ಅಡ್ಡ ಬರ್ತಿತ್ತು. ಯಪ್ಪ, ನಮಗೆ ಹೋಗಿ ರೀಚ್ ಆಗೋದಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಬಟ್ ಇವಾಗ ಏನಂತ ಹೇಳಿದ್ರೆ, ರೋಡನ್ನು ಕಾಂಕ್ರೀಟ್ ರೋಡು ಮತ್ತು ಟಾರು ಮಾಡಿ ಸ್ವಲ್ಪ ಗುಂಡಿಗಳನ್ನೆಲ್ಲ ಕಡಿಮೆ ಇದೆ ಇವಾಗ. ಹೋಗ್ಬೋದು, ಏನು ತೊಂದರೆ ಇಲ್ಲ. ಬಟ್ ಡೇ ಟೈಮಲ್ಲಿ ಹೋಗ್ಬೋದು, ನೈಟೆಲ್ಲ 9-10 ಗಂಟೆ ಮೇಲೆಲ್ಲ ತುಂಬ ಕಷ್ಟನೇ ಹೋಗೋದು, ಅಷ್ಟು ಸುಲಭ ಅಲ್ಲ ಈ ರೋಡಲ್ಲಿ. ಒಂದು 35-40 ಕಿಲೋಮೀಟ್ರ್ ಹೋಗ್ಬೇಕು. ಬಬ್ಲು ಫುಲ್ ರೋಡ್ನ ವೀಕ್ಷಣೆ ಮಾಡಿಕೊಂಡು ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಾಯಿದ್ದಾಳೆ. ಸೊ ಅದೇ ಖುಷಿ ಅವಳಿಗೆ ಫುಲ್ಲು. ಇದಂತೂ ಘಾಟ್ ರೋಡ್ ಸಖತ್ತಾಗಿದೆ. ಜೊತೆ ಜೊತೆಗೆ ಹೋಗ್ತಾ ಇದ್ದೀವಿ ನೋಡಿ. ಅಂದರೆ ನಾನೇ ಈ ರೋಡ್ ಅವ್ರಿಗೆ ಪರಿಚಯ ಇರಲಿಲ್ಲ, ಬೊಲೆರೋ ಮತ್ತು ಕಿಯಾಗೆ. ಸೊ ಹಾಗಾಗಿ ನಾನೇ ಓಮಿನಿಲಿ ಮುಂದೆ ಹೋಗ್ತಾ ಇದ್ದೀನಿ, ಜೊತೆ ಜೊತೆಗೆ ಹೋಗ್ತಾ ಇದ್ದೀವಿ, ಎರಡು ಬ್ಯಾಕಲ್ಲಿ ಬರ್ತಾ ಇದೆ.
Of coffee. Everyone should go to coffee. ನೀವು ಸೈಡಲ್ಲಿ ನೋಡಂಜು, ಎಷ್ಟು ಸೈಡಲ್ಲಿ ಇದ್ದೀನಿ.
ಸಿ ಇದೇನೋ ಇದು, ಸಿ ಬ್ರೆಡ್ ಅಲ್ಲ, ಜೊತೆಗೆ ಟೀ ಇನ್ನೂ ರೆಡಿ ಆಗ್ತಾ ಇದೆ ಅಲ್ಲಿ. ಅದ್ರ ಜೊತೆಗೆ ಬೇರೆ ನಲ್ಲಿಕಾಯಿ, ಬರೀ ನಲ್ಲಿಕಾಯಿ ತಿಂತಾವೆ. ಎಂತ ಕಡಲೆ ಎಂತಕ್ಕೆ. ಇಂಥ ಒಂದು 10 ಕಾರ್ ನಿಂತ್ಕೊಂಬಿಟ್ರೆ ಅವ್ರಿಗೆ ಡೈಲಿ ಆಗತ್ತೆ.
ಎಲ್ಲಿ? ಅಯ್ಯೋ, ಅದ ಅಲ್ಲಿ ಬರ್ತಾ.
ಬೊಬ್ಲು ಮಾಮಿ ಬಂತು.
ಮನೆಗೆಲ್ಲ ಮಾಮಿಗೆ. ಅಯ್ಯೋ ಅಯ್ಯೋ, ಮಾಮಿಗೆ.
ಮನೆಯಲ್ಲ ಮಾಮಿಗೆ.
ಶಿವ ಶಿವ ಇಡಿ ಅಂಜು.
ಹಿಡಿತಾಳೆ ಹಿಡಿತಾಳೆ.
ವಾಹನಗಳ ನಿಲಯ, ವಸತಿ ಗೃಹಗಳು, ಮಂಜುನಾಥ ಸ್ವಾಮಿ ದೇವಸ್ಥಾನ.
ಇಲ್ಲಿ.
ಇಲ್ಲ, ಇದು ಕಾರ್ ಪಾರ್ಕಿಂಗ್ ಇಲ್ಲಿ.
ಇಲ್ಲಿ ಇಲ್ಲಿ.
ಆ?
ಕಾಣ್ತದ
ಧರ್ಮಸ್ಥಳಕ್ಕೆ ಬಂದೇ ಬಿಟ್ರ.
ಹಾ, ಬಂದೇ ಬಿಟ್ಟು. ಅಮ್ಮ, ಬೇಗ ಬಂದಿದ್ದೀವಲ್ಲ
ಅನ್ನಪೂರ್ಣ ರಿಸಾರ್ಟ್ಸ್.
ಎಷ್ಟು ವರ್ಷ ಆಗಿತ್ತು ಗೊತ್ತವ ಧರ್ಮಸ್ಥಳಕ್ಕೆ ಬಂದು.
ಜನಗಳಮ್ಮ.
ಸಂಜೆ ಅವೇ ರೂಮ್ಗಳು.
ರೂಮ್ಗಳು.
ಎಸ್, ನೈಟ್ ರೂಮ್ ಮಾಡಿಕೊಂಡು ಉಳಿದಿದ್ದು ಮತ್ತು ಬೆಳಗಿನ ಪ್ರಿಪ್ರೇಷನ್ಸ್ ಹೇಗೆ ಹೇಗೆ ಅಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಉಳಿದಿದ್ದಾಯಿತು. ಸೊ ಬೆಳಗ್ಗೆನೇ ಅರ್ಲಿ ಬಬ್ಲುಗೆ ಮುಡಿ ಕೊಡೋದು ಇತ್ತು. ಮತ್ತು ಮಾರ್ನಿಂಗ್ ನೇತ್ರಾವತಿ ಹೊಳೆ ಹತ್ರ ಹೋಗಿ ಸ್ನಾನ ಮಾಡಿಕೊಂಡು ದರ್ಶನ.
ಹೊರಡೇನ. ಅವ್ರ ಗಾಡಿಯಲ್ಲಿ ಹಾಕವ್ರೆ.
ಮಾರ್ನಿಂಗ್ ನೇತ್ರಾವತಿ ಹೊಳೆ ಹತ್ರ ಸ್ನಾನ ಆಗಿ ಎಲ್ಲ ಈಗ ದರ್ಶನ ಟೆಂಪಲ್ ಹತ್ರ ಹೋಗ್ತೀವಿ.
ಆಗಲ್ಲಪ್ಪ. ಅಪ್ಪ, ಬ್ಯಾಗ್ ಎಲ್ಲಿ? ಪಪ್ಪು, ಆಯ್ ಪಪ್ಪಿ. ಅಮ್ಮ ನೋಡಮ್ಮ, ಹಿಂಗೆ ಇಮ್ಯಾಜ್ ಮಾಡಿದ್ದು. ಟೊಪ್ಪಿ ಒಂದ್ ಚೇಂಜ್ ಆಯ್ತು. ಆ ಇದು ಹಾಕೊಂಡು.
ಯಾವ ಟೊಪ್ಪಿ ತಂದೆ?
ತಿರುಪಣ ಐತಲ್ಲ ಅಲ್ಲಿ.
ಸಂಜು, ಮುಂದೆ ಹೋಗೆ.
ದಿಲೀಪಣ್ಣ ಫೋನ್ ಇಲ್ಲ.
ಸಂಜು, ಸಂಜು, ಹಾಯ್ ಅನ್ನು ಹಿಂಗಂತ.
We are coming to Dharmasthala. ಚೆನ್ನಾಗ್ ಕಾಣ್ತಾ ಇದೀನಿ. ಹಂಗೆ ಒಂದ್ ಫೋಟೋ ಹೊಡಿ. ಅಡ್ಡನೇ ಹೊಡಿಬೇಕು.
ದೇವರ ದರ್ಶನಕ್ಕೆ ದಾರಿ.
ಒಂದು ವಿಷಯ ಅಂದರೆ ಬಬ್ಲು ಹೇರ್ ತೆಗೆದ ತಕ್ಷಣ ಟೊಪ್ಪಿ ತೆಗೆಸ್ಕೊಂಡಿದ್ದಾಳೆ. ಅದೇ.
ಸಾಕು ಬಾರ. ನೀವು ಸಾಕು ಅಂದ್ರೆ ಅವ್ರ ಹುಡುಗರು ತಗೊಳ್ಳಿ ಬಿಡ್ತಾವ. ಅಲ್ಲಿ ವಿಡಿಯೋ ಮಾಡಿ ಅವ್ರನ್ನ.
ನೋಡಿ, ಸೆಲ್ಫಿ ಹೊಡ್ಕತ್ತಾರ. ಅಯ್ಯೋ, ಸೆಲ್ಫಿ ಸೆಲ್ಫಿ ಸೆಲ್ಫಿ. ಥೂ, ಯಾವಾಗ ಹೋಗುತ್ತೋ ಕಣ ಸೆಲ್ಫಿ.
ಮುಂದೆ ಹೇಳ್ತೀನಿ ಇರೋರ್ಗೆಲ್ಲ.
ಬಾಪಾ, ಎಕ್ಸ್ಕ್ಯೂಸ್ ಮೀ.
ಹಾ, ಬೋಡಿ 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 ಇದು ಲಾಸ್ಟ್ ಅಲ್ವಾ ಕರೆ ಬೋಡಿ ಅಂತ ಅದಕ್ಕೆ.
ಸುಮ್ನೆ ಇದ್ರೆ ಸರಿ ಅಲ್ಲ.
ತೊಳಿ. ಬರ್ರಿ.
ಕಂಬಿ ಒಳಗಡೆ ನಿಲ್ತೀವಲ್ವಾ, ಫುಲ್ಲು ಟಯರ್ಡ್ ಆಗಿರುತ್ತೆ. ಅಲ್ಲಲ್ಲಿ ಅಂಗಡಿಗಳ ಥರ ಜೋಡಿಸ್ಕೊಂಡಿರ್ತಾರೆ. ಮತ್ತು ಎಸ್ಪೆಷಲಿ ಈಗ ಏನು ನೋಡಿದ್ರಲ್ವಾ, ಕೇಸರಿ ಬಾತು ಮತ್ತು ಉಪ್ಪಿಟ್ಟು. ಸೊ ಇದು ಕೊಟ್ಟರು ಎಷ್ಟೋ ಸ್ಯಾಟಿಸ್ಫ್ಯಾಕ್ಷನ್. ಫ್ಯಾನ್ಗಳೆಲ್ಲ ತುಂಬ ದೊಡ್ಡ ದೊಡ್ಡದು ಹಾಕಿದ್ದಾರೆ, ಏನು ತೊಂದರೆ ಇಲ್ಲ, ಆರಾಮ್ಸೆ ಇದೆಲ್ಲ ಇರುತ್ತೆ. ಸೊ ವಾಶ್ರೂಮ್ಸು ಈ ಥರದ್ದೆಲ್ಲ ಇದೆ. ಆ ಸ್ಟೀಲ್ ಕಂಬಿಗಳ ಮಧ್ಯೆ ಹೋಗಿ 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 ಆಲ್ಮೋಸ್ಟ್ 1 ಗಂಟೆ ತನಕ, 1, 1:30 ಅಷ್ಟರಲ್ಲಿ ನಾವು ದರ್ಶನ ಮಾಡುವಂತಹ ಟೈಮ್ ಬಂದಿದ್ದು. ಆಲ್ಮೋಸ್ಟ್ ತಿರುಪತಿಗೆ ಹೋದಾಗಲೂ ಅಷ್ಟೇ ಟೈಮ್ ಆಗಿತ್ತಪ್ಪ. ಧರ್ಮಸ್ಥಳದಲ್ಲಿ ದೇವ್ರ ದರ್ಶನ ಎಲ್ಲ ಆಗಿ, ಅದಾದ ನಂತರ ಮತ್ತು ಊಟ ಎಲ್ಲ ಮುಗಿಸಿ ಅಲ್ಲೇ ಬಂದ್ವಿ. ಸೊ ಕೆಲವು ಕಡೆ ಎಲ್ಲ ವೀಡಿಯೋಗಳನ್ನ ಕವರ್ ಮಾಡೋಕ್ಕಾಗಿಲ್ಲ, ಯಾಕೆಂತೇಳಿದ್ರೆ ಪ್ರಾಹಿಬಿಷನ್ ಇರುತ್ತೆ, ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ಮಾಡಲಿಕ್ಕಾಗಲ್ಲ. ಸೊ ನೆಕ್ಸ್ಟ್ ನಾವು ಈಗ ಇರುವಂಥದ್ದು ಸುಬ್ರಹ್ಮಣ್ಯ. ಸೊ ಇಲ್ಲಿ ಡೈರೆಕ್ಟ್ ಇದಿದೆ, ಏನೋ ಎಂಟ್ರಿ, ಅಲ್ಲಿ ಅಷ್ಟು ಏನು ರಿಸ್ಕ್ ಇಲ್ಲ. ಇಲ್ಲಿ ಏನು ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಒಳಗಡೆ ದರ್ಶನ ಆಗುತ್ತೆ.
ಸೌತಡ್ಕ.
ಆಧ್ಯಾತ್ಮಿಕ ಆದಿಮೂರ್ತಿಕಾಯಿ ದೇವಿಕಾಯಿ ಮೌನ ಜೈನ ನಿವಾರಣಾರ್ಥಂ ಏ ಗ್ರಹಾಃ ಶುಭಸ್ಥಾನೆ ಸ್ಥಿತಾಃ ತೇಷಾಂ ಧರ್ಮಕಾಶಾತಿ
ಬೋರ್ಡಲ್ಲಿ.
ये ಗ್ರಹಾಃ ಶುಭಸ್ಥಾನೆ ಸ್ಥಿತಾಃ ತೇಷಾಂ ಗ್ರಹಂ.
ಎಸ್, ನೋಡಿದ್ರಲ್ಲ, ಗಣೇಶನ ದರ್ಶನ ಮಾಡಿಕೊಂಡು ಕಾಮೆಂಟ್, ಲೈಕ್, ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.